ಹಾಯ್ ಫ್ರೆಂಡ್ಸ್, ರಾಜ್ಯಾದ್ಯಂತ ಆಶಾ ಕಿರಣ ವಿಸ್ತರಣೆ. ಏನಿದು ಆಶಾ ಕಿರಣ, ನಾವು ಇವಾಗ ನೋಡ್ತಾ ಹೋಗೋಣ. ಬಿ ಪಿ ಎಲ್ ಕಾರ್ಡ್ದಾರರಿಗೆ ನಿಮಗೊಂದು ಎಲ್ಲ ಸೇವೆಗಳನ್ನು ಕೂಡ ಉಚಿತವಾಗಿ ಕೊಟ್ಟಿದ್ದಾರೆ. ಯಾವೆಲ್ಲ ಸೇವೆಗಳು ಅಂತ ನಾವು ನೋಡ್ತಾ ಹೋಗೋಣ. ಸಿ ಟಿ ಸ್ಕ್ಯಾನ್ ಇರ್ಬೋದು, ಎಮ್ I R scan ಸೇವೆ ಇರ್ಬೋದು, ಇದೆಲ್ಲದನ್ನು ಕೂಡ ಉಚಿತವಾಗಿ ಕೊಟ್ಟಿದ್ದಾರೆ. ಹಾಗಂದರೆ ಸಂಪುಟದ ತೀರ್ಮಾನವನ್ನು ಏನು ಮಾಡಿದ್ದಾರೆ ಅಂದರೆ, ಸಂಪುಟದಲ್ಲಿ ಏನೆಲ್ಲ ಚರ್ಚೆ ಆಗಿತ್ತು ಅಂದರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ, ಓಕೆನಾ, ಪಿ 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 ಮಾದರಿಯಲ್ಲಿ ಒದಗಿಸಲಾಗುತ್ತದೆ. C T scan, M I R scan ಸೇವೆಯನ್ನು ಬಿ ಪಿ ಎಲ್ ಕಾರ್ಡ್ ಯಾರು ಹೊಂದಿದ್ದೀರೋ ಅವರಿಗೆ ಉಚಿತವಾಗಿ ಮತ್ತು ಉಳಿದವರಿಗೆ ಎಪ್ಪತ್ತೆರ ಎಪ್ಪತ್ತರಷ್ಟು ಭರಿಸುವ ಪ್ರಸ್ತಾವನೆಯನ್ನು ಒಪ್ಪಿಗೆಯನ್ನು ಮಾಡಿದಾರಂತೆ. ನೀವೇನಾದರೂ ಬಿ ಪಿ ಎಲ್ ಕಾರ್ಡ್ ಹೊಂದಿದ್ರೆ ನಿಮಗೆ ಫುಲ್ ಫ್ರೀ, ಓಕೆನಾ. ಸಿ ಟಿ ಸ್ಕ್ಯಾನ್ ಇರ್ಬೋದು, ಎಮ್ I R scan ಇರ್ಬೋದು ಗೌರ್ಮೆಂಟ್ ಹಾಸ್ಪಿಟ್ಲುಗಳಲ್ಲಿ. ಆದರೆ ಉಳಿದವ್ರಿಗೆ ಏನೋ ಎ ಪಿ ಎಲ್ ಕಾರ್ಡ್ ಇರುತ್ತೆ ಅಂದ್ಕೊಳ್ಳಿ, ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಎಪ್ಪತ್ತರಷ್ಟು ಅಮೌಂಟನ್ನು ತಗೊತಾರಂತೆ, ಓಕೆನಾ. ಸೊ ಹಾಗಾಗಿ ಯಾ ಬಿ ಪಿ ಎಲ್ ಕಾರ್ಡ್ ಯಾರ್ದೆಲ್ಲ ಇಲ್ವೋ ಎಲ್ಲರೂ ಕೂಡ ಬಿ ಪಿ ಎಲ್ ಕಾರ್ಡನ್ನು ಹೊಂದಿ ನಿಮಗೆ ಎಲ್ಲ ರೀತಿಯ ಯೋಜನೆಗಳನ್ನೂ ಕೂಡ ಪಡ್ಕೋಬೋದು. ನೀವು ಮನೆ ಕಟ್ಸೋಕ್ಕಿರ್ಬೋದು, ಓಕೆ, ಅಲ್ಲೂ ಕೂಡ ನಿಮಗೆ ಲೋನ್ ಕೊಡೋಕ್ಕಿರ್ಬೋದು, ಬಿ ಪಿ ಎಲ್ ಕಾರ್ಡನ್ನು ಕೇಳ್ತಾರೆ. ಈಗ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ಎಲೆಕ್ಷನ್ ಗೆಲ್ಲಬೇಕಪ್ಪ, ಗೆಲ್ಲಕ್ಕೋಸ್ಕರ ಬಡವರಿಗೆ, ಅದ್ರಾಗೂ ಬಿ ಪಿ ಎಲ್ ಕಾರ್ಡ್ ಹೊಂದಿರ್ತಕ್ಕಂಥವ್ರಿಗೆ ಪ್ರತಿಯೊಂದು ಯೋಜನೆಗಳನ್ನೂ ಕೂಡ ಫ್ರೀ ಕೊಡ್ತಾರೆ. ಹಾಗಾಗಿ ಯಾರ್ದೆಲ್ಲ ಬಿ ಪಿ ಎಲ್ ಕಾರ್ಡ್ ಇಲ್ಲ, ನೀವು ಇವತ್ತೇ ಹೋಗಿ ಮಾಡಿಸ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಗೃಹಲಕ್ಷ್ಮಿಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತಪ್ಪ ಅಂದರೆ, ಗೃಹಲಕ್ಷ್ಮಿಯ ಹದಿನಾರನೇ ಕಂತಿನ ಹಣ ಬಂದುಬಿಟ್ಟು ಓಕೆ ಇದೇ ತಿಂಗಳು, ಓಕೆ ಇದು ಜನವರಿ ಜನವರಿ ಇಪ್ಪತ್ತೊಂದನೇ ತಾರೀಕು ಬರ್ತಿದೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ನಾವು ತಿಳ್ಕೊಬೋದು. ಏಕೆಂದರೆ ನೀವು ನೋಡಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸ್ಥಿತಿಯನ್ನು ಕೂಡ ನೋಡಿರ್ಬೋದು. ಸೊ ಅವ್ರಿಗೂ ಕೂಡ ನೀವೇನು ಕೇಳೋಕ್ಕಾಗಲ್ಲ. ಸೊ ಹಾಗಾಗಿ ಗೃಹಲಕ್ಷ್ಮಿ ಹಣವನ್ನು ನೀವು ವೆಯ್ಟ್ ಮಾಡಬೇಕು, ಬೇರೆ ಚಾನ್ಸ್ ಯಾವುದೇ ಇಲ್ಲ. ಆದರೂ ಕೂಡ ಇಪ್ಪತ್ತೊಂದನೇ ತಾರೀಕು ಎಲ್ಲ ಜಿಲ್ಲೆಗಳಿಗೂ ಕ್ರೆಡಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಒಂದು ಅಂದರೆ ಟೈಮ್ ಬೇಕು. ಓಕೆ, ಒಂದು ಅಮೌಂಟ್ ಕ್ರೆಡಿಟ್ ಆಗಬೇಕು ಅಂದರೆ ಟೈಮ್ ಬೇಕು. ಏನಾದರೂ ಒಂದು ಚಿಕ್ಕ ಎರರ್ ಬಂದರೂ ಕೂಡ ಅಮೌಂಟು ಕ್ರೆಡಿಟ್ ಆಗಲ್ಲ. ಹಾಗಾಗಿ ಇದು ತುಂಬ ಟೈಮನ್ನು ತಗೊಳುತ್ತೆ ಅಂತಲೇ ಹೇಳ್ಬೋದು ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ. ಇನ್ನು ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಿದ್ರೆ, ಅದು ಕೂಡ ಇನ್ನೇನು ಅಪ್ಡೇಟ್ ಆಗ್ತಾ ಇದೆ, ಅದು ಕೂಡ ನಿಮಗೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ಕಿಸಾನ್ ಸಮ್ಮಾನ್ ನಿಧಿಯ ಹಣ ಏನಿದೆನೋ ಅದು ರೈತರ ಖಾತೆಗೆ ಇಷ್ಟರಲ್ಲೇ, ಓಕೆ, ಹೊಸ ವರ್ಷ ಸಂಕ್ರಾಂತಿ ಅಂತ ಹೇಳಿದರು, ಸಂಕ್ರಾಂತಿಗೂ ಕೂಡ ಬಂದಿಲ್ಲ. ಓಕೆ, ಮುಂದಿನ ದಿನಗಳಲ್ಲಿ ಫೆಬ್ರವರಿಯಲ್ಲಿ ನಿಮಗೂ ಕೂಡ ಓಕೆ ಪ್ರಧಾನಮಂತ್ರಿ ಕಿಸಾನ್ ಹಣ ಯೋಜನೆಯ ಹಣ ಏನಿದೆನೋ ಅದು ಕೂಡ ನಿಮ್ಮ ಖಾತೆಗೆ ಬಂದು ಕ್ರೆಡಿಟ್ ಆಗುತ್ತೆ. ವಿಶ್ವಕರ್ಮ ಯೋಜನೆ ಬಗ್ಗೆ ಎಲ್ಲರೂ ಕೂಡ ಕ್ವಶನ್ ಕೇಳ್ತಾ ಇದ್ರಿ. ವಿಶ್ವಕರ್ಮ ಯೋಜನೆದು ಒಬ್ಬೊಬ್ರದ್ದು ಪೆಂಡಿಂಗ್ ಇದೆ, ಸ್ಟೇಟಸ್ ಏನಿದೆ ಪೆಂಡಿಂಗ್ ಇದೆ, ಒಬ್ಬೊಬ್ರದ್ದು ಮೂವನ್ ಆಗಿದೆ, ಒಬ್ಬೊಬ್ರದ್ದು ಮೂವನ್ ಆಗಿ ಒಂದು ಲಕ್ಷನೂ ಲೋನ್ ತಗೊಂಡು ಟೈಲರಿಂಗ್ ಮಿಷಿನ್, ಫುಲ್ ದೊಡ್ಡ ಟೈಲರಿಂಗ್ ಮಿಷಿನ್ ಬಂದಿದೆ. ಅದು ಯಾವ ಥರ ಅಂದರೆ ದೊಡ್ಡದು ಫುಲ್ಲು ಅಂದರೆ ಇದರಲ್ಲೆಲ್ಲ ಹೊಲಿತಾರಲ್ವ ಬಿಗ್ ಮಿಷಿನ್, ಓಕೆ, ಆಟೋಮೆಟಿಕ್ಕಾಗಿ ಅದೇ ಕರೆಂಟಿಗೆ ಹಾಕಿದರೆ ಇದಾಗುತ್ತಲ್ಲ, ಸೊ ಆ ಥರ ಮಿಷಿನ್ ಕೂಡ ಕೆಲವೊಬ್ಬರು ಪಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಇವತ್ತಿನ ಮಾಹಿತಿಯಾಗಿರುತ್ತೆ.